ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿ ಶಂಕರನ್ ಅನ್ನೋ 62 ವರ್ಷದ ವೃದ್ಧ ವಾಸ ಮಾಡ್ತಿದ್ದ. ಬ್ಯಾಂಕ್ ಮ್ಯಾನೇಜರ್ ಆಗಿದ್ದ ಈತ ರಿಟೈರ್ಡ್ ಆಗಿ ಜೀವನವನ್ನ ನಡೆಸ್ತಿದ್ದ. ಹೆಂಡತಿ ಸತ್ತು ಹೋಗಿದ್ದು ಮಂಚ ಹಿಡಿದ ತಾಯಿ ಹಾಗೂ ವಿಕಲಾಂಗಳಾಗಿದ್ದ ಮಗಳನ್ನ ನೋಡ್ಕೊಳ್ಳೋದೆ ಇವನಿಗೆ ದೊಡ್ಡ ಕಾಯಕವಾಗಿತ್ತು. ಇವರಿಬ್ಬರಿಗೂ ಸೇವೆಗಳನ್ನ ಮಾಡೋಕೆ ಆಗದೆ ಶಂಕರನ್ ಒದ್ದಾಡಿ ಹೋಗಿದ್ದ. ಕೆಲಸದವರು ಬೆಳಗ್ಗೆ ಸಾಯಂಕಾಲ ಬಂದು ಹೋಗ್ತಿದ್ರು. ಆದ್ರೆ ಮಗಳನ್ನ ಟಾಯ್ಲೆಟ್ಗೆ ಕರ್ಕೊಂಡು ಹೋಗೋದು, ತಾಯಿಗೆ ಸೇವೆ ಮಾಡೋದು ಶಂಕರನ್ಗೆ ಹಿಂಸೆ ಅಂತ ಅನಿಸ್ತಿತ್ತು. ಇದರಿಂದ ತನ್ನ ಸ್ನೇಹಿತನ ಹತ್ರ ಮನೆಯಲ್ಲಿ ಇದ್ಕೊಂಡು ಕೆಲಸ ಮಾಡೋಕೆ ಯಾರಾದ್ರೂ ಸಿಗ್ತಾರಾ ಅಂತ ಕೇಳಿದ್ದ. ಆತ ತನ್ನ ಮತ್ತೊಬ್ಬ ಸ್ನೇಹಿತನಿಗೆ ಹೇಳಿ ಒಂದು ಮಹಿಳೆಯನ್ನ ಕೆಲಸಕ್ಕೆ ಅಂತ ಅರೇಂಜ್ ಮಾಡಿದ್ದ. ಒಂದು ದಿನ ಬೆಳಗ್ಗೆ ಶಂಕರನ್ ಮನೆಗೆ ಒಂದು ಮಹಿಳೆ ಬಂದು ಇವನ ಬಗ್ಗೆನೆ ವಿಚಾರಿಸಿದ್ಲು. ಆಕೆಯನ್ನ ನೋಡಿದ ಶಂಕರನ್ ಶಾಕ್ ಆಗಿದ್ದ. ಯಾಕಂದ್ರೆ ಇವಳು ನೋಡೋದಕ್ಕೆ ಕಾಮಿನಿಯಂತಿದ್ಲು. ಆಗ್ಲೇ ಇವಳು ನೀವು ಕೆಲಸಕ್ಕೆ ಬೇಕು ಅಂತ ಹೇಳಿದ್ರಲ್ವಾ ಅಂತ ಕೇಳಿದ್ಲು. ಆದ್ರೆ ಇವಳನ್ನ ನೋಡಿದ್ರೆ ಕೆಲಸದವಳ ರೀತಿ ಕಾಣ್ತಿರ್ಲಿಲ್ಲ. ಆದ್ರೂ ಕೆಲಸ ಕೇಳ್ಕೊಂಡು ಬಂದಿದ್ರಿಂದ ಮನೆ ಒಳಗೆ ಕರೆದು ಇದ್ದ ವಿಷಯವನ್ನ ಶಂಕರನ್ ಹೇಳಿದ್ದ. ತನ್ನ ಮನೆಯಲ್ಲಿ ಇದ್ಕೊಂಡೆ ಅಡಿಗೆಯಿಂದ ಎಲ್ಲಾ ಕೆಲಸಗಳನ್ನ ಮಾಡ್ಬೇಕು ಅಂತ ಆತ ಹೇಳಿ 20,000 ಸಂಬಳವನ್ನ ಕೊಡ್ತೀನಿ ಅಂದಿದ್ದ. ಇದಕ್ಕೆ ಇವಳು ಕೂಡ ಸರಿ ಅಂದಿದ್ಲು. ಮಾರನೇ ದಿನದಿಂದಲೇ ಈಕೆ ಶಂಕರನ್ ಮನೆಗೆ ಕೆಲಸಕ್ಕೆ ಬಂದಿದ್ಲು. ತನ್ನ ಹೆಸರು ದುರ್ಗಾ ಅಂತ ಪರಿಚಯ ಮಾಡಿಕೊಂಡು ಶಂಕರನ್ ಮನೆಯಲ್ಲಿ ಕೆಲಸಕ್ಕೆ ಸೇರಿದ್ಲು. ಇವಳನ್ನ ನೋಡ್ತಿದ್ದಂತೆ ಶಂಕರನ್ಗೆ ಎನರ್ಜಿ ಉಕ್ಕೇರ್ತಿತ್ತು. ಅದ್ರಲ್ಲೂ ಇವಳು ಬೇಕು ಅಂತಾನೆ ಶಂಕರನ್ ಮುಂದೆ ಕಸ ಗುಡಿಸೋಕೆ ಬಗ್ತಿದ್ದನ್ನ ನೋಡಿ ಶಂಕರನ್ 62ರ ಬದಲಿಗೆ 26ರ ಯುವಕನಾಗಿ ಬಿಡ್ತಿದ್ದ. ಅಲ್ಲದೆ ದುರ್ಗಾ ಬೇಕು ಅಂತಾನೆ ಸ್ನಾನ ಮಾಡುವಾಗ ಬಾತ್ರೂಮ್ ಡೋರ್ನ ಸರಿಯಾಗಿ ಹಾಕದೆ ಸ್ನಾನ ಮಾಡ್ತಿದ್ದನ್ನ ಶಂಕರನ್ ಗಮನಿಸಿದ್ದ. ಇವಳು ಸ್ನಾನ ಮಾಡುವಾಗ ಇವಳನ್ನ ಬೆತ್ತಲಾಗಿ ನೋಡ್ತಿದ್ದ ಶಂಕರನ್ ಇವಳ ಅಂಗಸೌಷ್ಠವವನ್ನ ಕಣ್ಣಲ್ಲೇ ಅಳತೆ ಮಾಡಿದ್ದ. ಹೀಗೆ ಇವಳ ಮೇಲೆ ಮೋಹವನ್ನ ಬೆಳೆಸಿಕೊಂಡಿದ್ದ ಶಂಕರನ್ ದುರ್ಗಾಗೆ ಕ್ಲೋಸ್ ಆಗಿದ್ದ. ಇವಳು ಕೂಡ ಶಂಕರನ್ಗೆ ಹತ್ತಿರವಾಗಿ ಇಳಿ ವಯಸ್ಸಿನಲ್ಲೂ ಶಂಕರನ್ ಕಾಮದಾಹವನ್ನ ತಣಿಸಿದ್ಲು. ಆಗ್ಲೇ ಶಂಕರನ್ ಒಂದು ಹೆಜ್ಜೆ ಮುಂದೆ ಹೋಗಿ ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಕೇಳಿದ್ದ. ಇದಕ್ಕೆ ದುರ್ಗಾ ಕೂಡ ಸರಿ ಅಂದಿದ್ಲು. ಆದ್ರೆ ನನಗೆ ಸಾಲ ಇದ್ದು ಅದು ತೀರಿದ ಮೇಲೆ ಮದುವೆಯಾಗ್ತೀನಿ ಅಂತ ಹೇಳಿದ್ಲು. ಇದನ್ನ ಕೇಳಿದ ಶಂಕರನ್ ನಿನ್ನ ಸಾಲನ ನಾನು ತೀರಿಸ್ತೀನಿ ಅಂತ ಹೇಳಿದ್ದ. ಹೀಗೆ 50-60 ಸಾವಿರ ಅಂತ ಎಣಿಸೋಕೆ ಶುರು ಮಾಡಿದವಳು ನೋಡ ನೋಡ್ತಿದ್ದಂತೆ ಲಕ್ಷ ಲಕ್ಷ ಹಣವನ್ನ ಶಂಕರ್ನಿಂದ ದೋಚಿದ್ಲು. ಶಂಕರನ್ ಕೂಡ ಇವಳು ಸುಖ ಕೊಟ್ಟಾಗ್ಲೆಲ್ಲ ಕೈ ತುಂಬಾ ದುಡ್ಡು ಕೊಟ್ಟು ಕಳಿಸ್ತಿದ್ದ. ಹೀಗೆ ಇವಳು ಶಂಕರನ್ ಹತ್ರ ಹಣ ಪೀಕ್ತಿದ್ರೆ ಇನ್ನೊಂದು ಕಡೆ ದುಡ್ಡು ಹೋದ್ರೆ ಹೋಯ್ತು, ಸೀಮೆ ಹಸು ತರ ಇರೋ ಹೆಂಡತಿ ಸಿಕ್ಕಿದ್ಲು ಅಂತ ಶಂಕರನ್ ಖುಷಿ ಪಟ್ಟಿದ್ದ. ಕಾಷ್ಟಕ್ಕೆ ಹೋಗೋ ವಯಸ್ಸಿನಲ್ಲೂ ಕಾಮದಿಂದ ಶಂಕರನ್ ಕಣ್ಣು ಮುಚ್ಚಿ ಹೋಗಿತ್ತು. ಆಗ್ಲೇ ನಿನ್ನ ಆಧಾರ್ ಕಾರ್ಡ್ನ ತಗೊಂಡು ಬಾ, ನಾವಿಬ್ರು ಮದುವೆಯಾಗೋಣ ಅಂತ ಶಂಕರನ್ ಹೇಳಿದ್ದ. ಆದ್ರೆ ದುರ್ಗಾ ಮಾತ್ರ ಅತಿಯಾಸೆ ಬೀಳೋಕೆ ಹೋಗಿರ್ಲಿಲ್ಲ. ಯಾಕಂದ್ರೆ ಇವಳಿಗೆ ಮುದುಕನ ಹೆಂಡತಿಯಾಗಿ ಇರೋದು ಇಷ್ಟವಿರ್ಲಿಲ್ಲ. ಹೀಗಾಗಿ ಒಂದು ದಿನ ಶಂಕರನ್ ಮನೆಯಲ್ಲಿದ್ದ ಒಡವೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡವಳು ನಾನು ನಮ್ಮ ಮನೆಗೆ ಹೋಗಿ ಆಧಾರ್ ಕಾರ್ಡ್ ತರ್ತೀನಿ ಅಂತ ಮನೆಯಿಂದ ಜೂಟಾಗಿದ್ಲು. ಇವಳು ಹಾಗೆ ಹೋಗ್ತಿದ್ದಂತೆ ಇತ್ತ ಶಂಕರನ್ ಅವಳು ಯಾವಾಗ ಬರ್ತಾಳೋ ಅಂತ ಎದುರು ನೋಡ್ತಿದ್ದ.
ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಹೀಗೆ 3 ದಿನವಾದ್ರೂ ದುರ್ಗಾ ಪತ್ತೆ ಇರ್ಲಿಲ್ಲ. ಒಂದು ಕಡೆ ಶಂಕರನ್ ದುರ್ಗಾ ಇಲ್ಲದೆ ವಿರಹ ವೇದನೆಯಲ್ಲಿ ಒದ್ದಾಡ್ತಿದ್ರೆ, ಇನ್ನೊಂದು ಕಡೆ ಮನೆಯಲ್ಲಿ ಅಮ್ಮ ಮಗಳಿಗೆ ಸೇವೆಗಳನ್ನ ಮಾಡೋಕೆ ಆಗದೆ ಮತ್ತೆ ಒದ್ದಾಡಿ ಹೋಗಿದ್ದ. ಹೀಗೆ ದುರ್ಗಾ ಮನೆಯಿಂದ ಹೋದ ಒಂದು ವಾರಕ್ಕೆ ಶಂಕರನ್ಗೆ ವಾಸ್ತವದ ಅರಿವಾಗಿತ್ತು. ಅವಳು ಮನೆಯಿಂದ ಹೋಗ್ಬೇಕಾದ್ರೆ ಒಡವೆಗಳನ್ನೆಲ್ಲ ತಗೊಂಡು ಹೋಗಿದ್ದು ಸರಿಯಾಗಿ ಕೈಕೊಟ್ಟು ಹೋಗಿದ್ದಾಳೆ ಅನ್ನೋದು ಶಂಕರನ್ಗೆ ಗೊತ್ತಾಗಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದ. ಶಂಕರನ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಿದ್ದಂತೆ ಆ ಕಂಪ್ಲೇಂಟ್ ನ ನೋಡಿದ ಎಸ್ಐ ತಲೆ ತಲೆ ಚೆಚ್ಕೊಂಡಿದ್ದ. ಯಾಕಂದ್ರೆ ಇದಕ್ಕೂ ಮೊದಲು ಅದೇ ಸ್ಟೇಷನ್ ನಲ್ಲಿ ಕೆಲಸ ಮಾಡ್ತಿದ್ದ ಎಸ್ಐಗೂ ಇವಳು 1 ಲಕ್ಷ ತೀಡಿದ್ಲಂತೆ. ಅಲ್ಲದೆ ಇವಳ ಹೆಸರು ದುರ್ಗಾ ಅಲ್ಲ, ಬದಲಾಗಿ ಇವಳ ಒರಿಜಿನಲ್ ಹೆಸರು ಅಶ್ವತಿ ಅಚ್ಚು ಅಂತ ಶಂಕರನ್ಗೆ ಪೊಲೀಸರು ಹೇಳಿದ್ರು. ಇದರಿಂದ ಶಂಕರನ್ ಶಾಕ್ ಆಗಿದ್ದ. ಆಗ್ಲೇ ಎಸ್ಐಗೆ ಶಂಕರನ್ ಜಾಡಿಸಿದ್ದ, ನಾನಂದ್ರೆ ಮುದುಕ, ನನಗೆ ಹೆಂಡತಿ ಇರ್ಲಿಲ್ಲ, ಹೀಗಾಗಿ ಕಾಮ ಅಂದ ತಕ್ಷಣ ಕುಣಿದಾಡ್ಬಿಟ್ಟೆ, ಆದ್ರೆ ನಿಮಗೆ ಏನಾಗಿತ್ತು ಅಂತ ಶಂಕರನ್ ಪೊಲೀಸರನ್ನೇ ಪ್ರಶ್ನೆ ಮಾಡಿದ್ದ. ಆಗ ಪೊಲೀಸರು ವಯಸ್ಸು ಏರುಪೇರಾದ್ರೂ ಬಯಕೆ ಒಂದೇ ಅಲ್ವಾ ಅಂತ ಕಣ್ಣು ಹೊಡೆದಿದ್ರು. ಅಲ್ಲದೆ ಕಾಷ್ಟಕ್ಕೆ ಹೋಗೋ ವಯಸ್ಸಲ್ಲಿ ನಿಮಗೆ ಮದುವೆ ಬೇಕಾಗಿತ್ತ ಅಂತ ಪೊಲೀಸರು ನಗಾಡಿದ್ರು. ಇದರಿಂದ ಶಂಕರನ್ ಅವಮಾನಕ್ಕೊಳಗಾಗಿ ಮನೆಗೆ ಹೋಗಿದ್ದ. ಆಗ ಈ ಕೇಸ್ನ ಬಗ್ಗೆ ಆ ಸ್ಟೇಷನ್ ಎಸ್ಐ ಉನ್ನತಾಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದ. ಈ ಕೇಸ್ನ ಆದಷ್ಟು ಬೇಗ ಭೇದಿಸದೆ ಹೋದಲ್ಲಿ ಇನ್ನು ಹಲವು ಮುದುಕರನ್ನ ಇವಳು ತನ್ನ ತೊಡೆ ಸೊಂದಿಯಲ್ಲಿ ಹಿಸುಕಿ ಸಾಯಿಸಿ ಬಿಡ್ತಾಳೆ ಅಂತ ಹೇಳಿ ಅಧಿಕಾರಿಗಳನ್ನ ಎಸ್ಐ ಎಚ್ಚರಿಸಿದ್ದ. ಪೊಲೀಸರು ಅಲರ್ಟ್ ಆಗ್ತಿದ್ದಂತೆ ಅಶ್ವತಿ ಕೊಲ್ಲಂನಿಂದ ಊರು ಬದಲಿಸಿ ಕೊಚ್ಚಿಗೆ ಹೋಗಿ ಸೇರ್ಕೊಂಡಿದ್ಲು. ಅಲ್ಲಿ RTO officer ಒಬ್ಬನನ್ನ ಪರಿಚಯ ಮಾಡಿಕೊಂಡು ಒಂದು ಕೆಲಸ ಮಾಡಿಕೊಡುವಂತೆ ಕೇಳಿದ್ಲು. ಅವನ ಜೊತೆ ಮಲಗಿ ಸುಖ ಕೊಟ್ಟಿದ್ರಿಂದ RTO officer ಕೂಡ ಇವಳ ಬಲೆಗೆ ಬಿದ್ದಿದ್ದ. ಹೀಗೆ ಬಲೆಗೆ ಬಿದ್ದವನು 3 ದಿನಗಳವರೆಗೂ ಇವಳನ್ನ ತನ್ನ ಗೆಸ್ಟ್ ಹೌಸ್ನಲ್ಲಿ ಇಟ್ಕೊಂಡು ಹಿಂಡಿ ಹೀರ್ಬಿಟ್ಟಿದ್ದ. 4ನೇ ದಿನ ಇವಳು ನನಗೆ ಸ್ವಲ್ಪ ದುಡ್ಡು ಬೇಕು ಅಂತ ಅವನಿಂದ ಹಣ ಕೇಳೋಕೆ ಶುರು ಮಾಡಿದ್ಲು. ಹೀಗೆ ಒಂದು ವಾರಕ್ಕೆ ಅವನಿಂದ 4 ಲಕ್ಷ ಹಣವನ್ನ ದೋಚಿ ಪರಾರಿಯಾಗಿದ್ಲು. ಹೀಗೆ ಅಶ್ವತಿ ಒಂದಲ್ಲ ಎರಡಲ್ಲ ಅಂತ ಬರೋಬ್ಬರಿ 5 ವರ್ಷಗಳಿಂದ 300ಕ್ಕೂ ಹೆಚ್ಚು ಜನರನ್ನ ಮೋಸ ಮಾಡಿದ್ಲು. ಆದ್ರೆ ಇವಳ ಪಾಪದ ಕೊಡ ಅದೊಬ್ಬ ಬೈಕ್ ಸವಾರನಿಂದ ತುಂಬಿತ್ತು. ಒಂದು ದಿನ ಬೈಕ್ ಮೇಲೆ ಹೋಗ್ತಿದ್ದ ಒಬ್ಬ ಯುವಕನ ಹತ್ರ ಅಶ್ವತಿ ಲಿಫ್ಟ್ ನ ಕೇಳಿ ಹತ್ತಿ ಕೂತಿದ್ಲು. ಆಗ ಆ ಬೈಕ್ ಸವಾರನಿಗೆ ಹಿಂದಿನಿಂದ ಮೈಕೈ ಅಂಟಿಸಿದವಳು ಅವನ ಜೊತೆ ಮನಸ್ಸು ಬಿಚ್ಚಿ ಮಾತನಾಡಿದ್ಲು. ಆಗ ಆ ಯುವಕ ಇವಳನ್ನ ಲಾಡ್ಜ್ಗೆ ಕರ್ಕೊಂಡು ಹೋಗಿ ಇವಳ ಜೊತೆ ಸಂಜೆವರೆಗೂ ಕಾಮಬೇಗೆಯನ್ನ ನಿವಾರಿಸಿಕೊಂಡಿದ್ದ. ಬಳಿಕ ಇಬ್ರು ಫೋನ್ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡವರು ಅಲ್ಲಿಂದ ತಮ್ಮ ಪಾಡಿಗೆ ತಾವು ಹೊರಟು ಹೋಗಿದ್ರು. ಅದೇ ದಿನ ರಾತ್ರಿಯಾಗ್ತಿದ್ದಂತೆ ಆ ಯುವಕನ ಫೋನ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಬಂದಿತ್ತು. ನನಗೆ ಅರ್ಜೆಂಟ್ ಆಗಿ 2 ಲಕ್ಷ ಹಣ ಬೇಕು ಅಂತ ಅಶ್ವತಿ ಆ ಯುವಕನನ್ನ ಕೇಳಿದ್ಲು. ಆದ್ರೆ ಆ ಯುವಕ ನನ್ನ ಹತ್ರ ಅಷ್ಟು ಹಣ ಇಲ್ಲ ಅಂತ ಹೇಳಿ ಸುಮ್ಮನಾಗಿದ್ದ. ಆಗ್ಲೇ ಅವನಿಗೆ ಇನ್ನೊಂದು ಮೆಸೇಜ್ ಬಂದಿತ್ತು. ಆ ಮೆಸೇಜ್ ನಲ್ಲಿ ಅಶ್ವತಿ ಯುವಕನ ಜೊತೆ ಬೆತ್ತಲಾಗಿ ಕಾಮ ಕೇಳಿ ನಡೆಸಿದ್ದು ಅದನ್ನ ಅವನಿಗೆ ಕಳಿಸಿದ್ಲು. ಆಗ್ಲೇ ಅಶ್ವತಿ, ನೀನು ನನಗೆ ಹಣ ಕೊಡ್ಲಿಲ್ಲ ಅಂದ್ರೆ ಲಾಡ್ಜ್ನಲ್ಲಿ ನೀನು ನನ್ನ ಜೊತೆ ಕಳೆದ ಗಳನ್ನೆಲ್ಲ ಎಲ್ರಿಗೂ ಶೇರ್ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ಲು. ಇದನ್ನ ನೋಡಿದ ಅವನು ಇವಳ ಸಹವಾಸ ಬೇಡ ಅಂತ 1 ಲಕ್ಷ ಕೊಟ್ಟು ಕೈ ತೊಳ್ಕೊಂಡಿದ್ದ. ಆದ್ರೆ ವಾರದ ಬಳಿಕ ಇನ್ನೊಂದು ವಿಡಿಯೋ ಇದೆ ಅಂತ ಆ ಯುವಕನಿಗೆ ಕಳಿಸಿದ್ದ ಅಶ್ವತಿ ಇನ್ನೂ 1 ಲಕ್ಷ ಕೊಟ್ರೆ ಇದನ್ನ ಡಿಲೀಟ್ ಮಾಡ್ತೀನಿ ಅಂತ ಅಂದಿದ್ಲು. ಇದರಿಂದ ಆ ಯುವಕ ತನ್ನ ಫ್ರೆಂಡ್ಗೆ ಕಷ್ಟವನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ದ. ಅಲ್ಲದೆ ಮರ್ಯಾದೆ ಹೋಗ್ತಿದೆ ಅಂತ ಹೇಳ್ಕೊಂಡು ಗೋಳಾಡಿದ್ದ. ಆಗ್ಲೇ ಆ ಸ್ನೇಹಿತ ಇವನಿಗೆ ಧೈರ್ಯ ತುಂಬಿದ್ದ. ತಪ್ಪು ಆಗೋಗಿದೆ, ನೀನು ದುಡ್ಡು ಕೊಟ್ರೆ ಅವಳು ಪ್ರತಿ ಸಲ ಬ್ಲಾಕ್ ಮೇಲ್ ಮಾಡ್ತಾ ಹಣನ ಕೇಳ್ತಾನೆ ಇರ್ತಾಳೆ, ಹೀಗಾಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದ. ಪೊಲೀಸರ ಮೊರೆ ಹೋಗಿದ್ದ ಆ ಯುವಕನಿಗೆ ಅವರು ಒಂದು ಐಡಿಯಾ ಕೊಟ್ಟಿದ್ರು. ಅದರ ಪ್ರಕಾರ ನೀನು ಕ್ಯಾಶ್ನ ಕೈಯಲ್ಲಿ ಹಿಡ್ಕೊಂಡು ಅವಳಿಗೆ ಫೋಟೋ ಕಳಿಸು, ನನ್ನ ಹತ್ರ ಕ್ಯಾಶ್ ಇದೆ ಅಂತ ಹೇಳಿ ಲಾಡ್ಜ್ಗೆ ಕರೆಸು ಅಂತ ಪೊಲೀಸರು ಆ ಯುವಕನಿಗೆ ಐಡಿಯಾ ಕೊಟ್ಟಿದ್ರು. ಪೊಲೀಸರ ಐಡಿಯಾ ಮೇರೆಗೆ ಆ ಯುವಕ ಕ್ಯಾಶ್ನ ಕೈಯಲ್ಲಿ ಹಿಡ್ಕೊಂಡು ಅಶ್ವತಿಗೆ ಮೆಸೇಜ್ ಕಳಿಸಿದ್ದ. ಇದನ್ನ ನೋಡಿ ಲಾಡ್ಜ್ಗೆ ಅಶ್ವತಿ ಓಡೋಡಿ ಬಂದಿದ್ಲು. ಆಗ್ಲೇ ಲಾಡ್ಜ್ನಲ್ಲಿ ಮಫ್ತಿಯಲ್ಲಿದ್ದ ಪೊಲೀಸರು ಇವಳನ್ನ ಅರೆಸ್ಟ್ ಮಾಡಿದ್ರು. ಬಳಿಕ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸ್ತಿದ್ದಂತೆ ಇವಳು ಮಾಡಿದ ಒಂದೊಂದೇ ವಂಚನೆ ಬಯಲಿಗೆ ಬಂದಿತ್ತು. ಪೊಲೀಸರು ಅಶ್ವತಿಯನ್ನ ಜೈಲಿಗೆ ಕಳಿಸಿದ್ರು. ಆದ್ರೆ ಅಶ್ವತಿ ಬೇಲ್ಗೆ ಅಪ್ಲೈ ಮಾಡಿ ಹೊರಗೆ ಬಂದಿದ್ಲು. ಹೀಗೆ ಅಶ್ವತಿ ಹೊರಗೆ ಬರ್ತಿದ್ದಂತೆ ಪೊಲೀಸರು ಇನ್ನೊಂದು ಕೇಸ್ ಹಾಕಿ ಇವಳನ್ನ ಮತ್ತೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಹೀಗೆ ಬರೋಬ್ಬರಿ 40 ಜನ ಕಂಪ್ಲೇಂಟ್ ಕೊಟ್ಟಿದ್ರಿಂದ ಅಶ್ವತಿ ಬೇಲ್ ತಗೊಂಡು ಹೊರಗೆ ಬಂದಾಗ್ಲೆಲ್ಲ ಪೊಲೀಸರು ಇವಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾನೆ ಇದ್ದಾರೆ. ಸದ್ಯ ಅಶ್ವತಿ ಇವತ್ತಿಗೂ ಪೊಲೀಸ್ ಸ್ಟೇಷನ್ ಕೋರ್ಟ್ ಅಂತ ಅಲೀತಾ ಇದ್ದು ಇದೇ ಬಿಸ್ನೆಸ್ ನಿಂದ ಕೋಟಿ ಕೋಟಿ ದುಡ್ದಿದ್ದಾಳೆ ಅಂತ ಪೊಲೀಸರು ಹೇಳಿದ್ರು. ಈ ಕೇಸಲ್ಲಿ ಅಶ್ವತಿ ಹೆಚ್ಚು ವೃದ್ಧರನ್ನೇ ಟಾರ್ಗೆಟ್ ಮಾಡ್ತಿದ್ಲು ಅಂತ ಪೊಲೀಸರು ತಿಳಿಸಿದ್ರು. ಯಾಕಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ವಯಸ್ಸಾದವರು ಇವಳ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ, ಅಲ್ಲದೆ ಮರ್ಯಾದೆಗೆ ಹೆದರಿ ಸುಮ್ಮನೆ ಇರ್ತಾರೆ ಅನ್ನೋದು ಇವಳ ಉದ್ದೇಶವಾಗಿತ್ತು. ಹೀಗಾಗಿ ಇವಳ ತೊಡೆ ಸೊಂದಿಗೆ ಬಲಿಯಾದವರಲ್ಲಿ ಹೆಚ್ಚು ಮುದುಕರೆಯಾಗಿದ್ರು. ಈ ಕೇಸಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಇವಳ ಫೋನಲ್ಲಿ 1000ಕ್ಕೂ ಹೆಚ್ಚು ಫೋಟೋಗಳು ಹಾಗೂ 100ಕ್ಕೂ ಹೆಚ್ಚು ವಿಡಿಯೋಗಳಿದ್ದು ಅವರನ್ನೆಲ್ಲ ಇವಳು ಬ್ಲಾಕ್ ಮೇಲ್ ಮಾಡಿ ಹೆದರಿಸಿದ್ಲು ಅನ್ನೋ ವಿಚಾರವನ್ನು ಪೊಲೀಸರು ಹೇಳಿದ್ರು. ಹೀಗಾಗಿ ಇವಳ ಫೋಟೋನ ಶೇರ್ ಮಾಡಿದ ಪೊಲೀಸರು ಇವಳ ಬಲೆಗೆ ಬೀಳದೆ ಎಚ್ಚರದಿಂದಿರುವಂತೆ ತಿಳಿಸಿದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.